ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಸ್ನೇಹಿತರೆ, ನಿಮಗೆ ಗೊತ್ತಿರ್ಬೋದು, ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ತುಂಬ ಜನರಿಗೆ ಹಣ ಬರ್ತಾ ಇಲ್ಲ. ಅದೇ ರೀತಿಯಾಗಿ ಕೆಲವೊಬ್ಬರಿಗೆ ಒಂದು ಕಂತು, ಎರಡು ಕಂತು ಬಂದಿದೆ, ಮೂರನೇ ಕಂತಿನ ಹಣ ಬಂದಿಲ್ಲ. ಕೆಲವೊಬ್ಬರಿಗೆ ಮೂರನೇ ಕಂತಿನ ಹಣ ಬಂದಿದೆ, ಒಂದು ಎರಡನೇ ಕಂತಿನ ಹಣ ಬಂದಿಲ್ಲ. ಈ ರೀತಿಯಾಗಿ ತುಂಬ ಪ್ರಾಬ್ಲಮ್ಗಳಾಗಿದೆ. ಸೊ ಅದಕ್ಕೋಸ್ಕರನೇ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಆ ಒಂದು ಮಾಹಿತಿನ ತಿಳ್ಕೊಂಬರೋಣ, ಯಾವಾಗ ಬರುತ್ತೆ ಅಂತ. ಅದಕ್ಕೂ ಫಸ್ಟು ನನ್ನ ಚಾನಲ್ಗೆ ಯಾರೇನು ಸಬ್ಸ್ಕ್ರೈಬ್ ಆಗಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಈ ಒಂದು ಗೃಹಲಕ್ಷ್ಮಿ ಯೋಜನೆ ಏನಿದೆ, ಇದರಲ್ಲಿ ಸಾಕಷ್ಟು ಜನರಿಗೆ ತುಂಬಾ ಹೆಲ್ಪ್ ಆಗ್ತಾ ಇದೆ. ಅಂದರೆ ಈ ಒಂದು ಎರಡು ಸಾವಿರ ಪ- ಹಣ ಅಂತಂದರೆ ಕೆಲವೊಬ್ಬರಿಗೆ ಅದು ಎರಡು ಸಾವಿರ ರೂಪಾಯಿ ಯಾವುದೂ ಲೆಕ್ಕಕ್ಕಿಲ್ಲ. ಬಟ್ ಕೆಲವೊಬ್ಬರಿಗಂತೂ ತುಂಬಾ ಹೆಲ್ಪ್ ಆಗ್ತಾ ಇದೆ. ಯಾಕಂದರೆ ನಾನು ತುಂಬ ಜನರ ಹತ್ರ ವಿಚಾರಿಸಿದ್ದೀನಿ ಕೂಡ. ಆ, ಅದೇ ರೀತಿಯಾಗಿ ತುಂಬ ಒಂದು ಏನೋ ಒಂದು ಈ ಒಂದು ಹೆಣ್ಮಕ್ಳು ಕೆಲ್ಸಕ್ಕೆ ಹೋಗಲ್ಲ, ಅವ್ರಿಗೆಲ್ರಿಗೂ ಕೂಡ ತುಂಬ ಉಪಯೋಗ ಆಗ್ತದೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ತುಂಬ ಜನ ನನಗೆ ಕಮೆಂಟ್ ಕೂಡ ಮಾಡಿದರು, ಮೂರನೇ ಕಂತಿನ ಹಣ ಬಂದಿಲ್ಲ, ಯಾವಾಗ ಬರುತ್ತೆ ಅಂತ. ಸೊ ಖಂಡಿತವಾಗ್ಲೂ ಕೂಡ ಈ ಒಂದು ಮೂರನೇ ಕಂತಿನ ಹಣ ಆಗಿರ್ಬೋದು ಅಥವಾ ಎರಡನೇ ಕಂತಿನ ಹಣ, ಒಂದನೇ ಕಂತಿನ ಹಣ, ಇದು ಯಾವ್ದ್ಯಾವುದು ಯಾರಿಗೆಲ್ಲ ಪೆಂಡಿಂಗ್ ಇದೆ, ಅವರೆಲ್ಲ ಯಾವ ಯಾವ್ದ್ಯಾವುದು ಡಾಕ್ಯುಮೆಂಟ್ಸ್ನ ಸರಿಯಾದ ರೀತಿಯಲ್ಲಿ ಕೊಟ್ಟಿದ್ದಾರೆ, ಅವರಿಗೆ ಖಂಡಿತವಾಗ್ಲೂ ಈ ಒಂದು ಡಿಸೆಂಬರ್ ಇಪ್ಪತ್ತನೇ ತಾರೀಕು ಮೇಲೆ ಹಂಡ್ರೆಡ್ ಪರ್ಸೆಂಟ್ ಎಲ್ರಿಗೂ ಕೂಡ ಹಣ ಬರುತ್ತೆ. ಇದನ್ನು ನಾನು ಹೇಳ್ತಿರೋ ಅಂಥದ್ದಲ್ಲ, ಖುದ್ದಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಏನಿದ್ದಾರೆ ಅವರೇ ಕೂಡ ಹೇಳ್ತಾ ಇದ್ದಾರೆ. ಸಿ ಒಂದು ಎ- ಒಂದನೇ ಕಂತಿನ ಹಣ, ಎರಡನೇ ಕಂತಿನ ಹಣ, ಮೂರನೇ ಕಂತಿನ ಹಣ, ಅದೇ ರೀತಿಯಾಗಿ ಈ ಒಂದು ನಾಲ್ಕನೇ ಕಂತಿನ ಹಣನೂ ಕೂಡ ಇಪ್ಪತ್ತನೇ ತಾರೀಕು ಮೇಲ್ಗಡೆನೆ ಎಲ್ರಿಗೂ ಕೂಡ ಬರುತ್ತೆ ಅಂತಲೇ ಕೂಡ ಅವರು ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ನಿಮಗೆ ಈ ಒಂದು ಹಣ ಬರಬೇಕು, ಈ ಒಂದು ಗೃಹಲಕ್ಷ್ಮಿ ಹಣ ಬರಬೇಕು ಅಂತಂದರೆ ನಿಮ್ಮ ಒಂದು ಆಧಾರು ಬ್ಯಾಂಕ್ ಅಕೌಂಟ್ಗೆ ಸರಿಯಾದ ರೀತಿಯಲ್ಲಿ ಸೀಡಿಂಗ್ ಆಗಿರಬೇಕಾಗುತ್ತೆ. ಅದೇ ರೀತಿಯಾಗಿ ಯಾಕೆ ಈ ವಿಚಾರನ ಹೇಳ್ತಾ ಇದ್ದೀನಿ ಅಂತಂದರೆ, ನಿಮಗೆ ಆಧಾರ್ ಬೇಸ್ ಮೇಲೇ ಹಾಕೋದು ಅಮೌಂಟ್ನ. ಡಿ ಬಿ ಟಿ ಮುಖಾಂತರ ಹಾಕೋದ್ರಿಂದ ನಿಮ್ಮ ಒಂದು ಆಧಾರ್ ಕಾರ್ಡ್ನ ಸರಿಯಾದ ರೀತಿಯಲ್ಲಿ ಅದಕ್ಕೆ ನೀವು ಲಿಂಕ್ ಮಾಡಿರಲೇಬೇಕಾಗುತ್ತೆ. ಅದನ್ನೊಂದ್ಸಲ ಚೆಕ್ ಮಾಡಿ. ಅದೇ ರೀತಿಯಾಗಿ ಯಾರಿನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿನ ಹಾಕಿಲ್ಲ, ಸೊ ಅವರು ಖಂಡಿತವಾಗ್ಲೂ ಇವಾಗಲೂ ಕೂಡ ಅವರಿಗೆ ಹಾಕೋದಕ್ಕೆ ಆಪ್ಷನ್ ಇದೆ. ಆ, ಖಂಡಿತವಾಗ್ಲೂ ಹಾಕ್ಬೋದು. ಅವರ ಒಂದು ಡಾಕ್ಯುಮೆಂಟ್ಸ್ ಯಾವುದಾದ್ರೂ ಇಲ್ಲ ಅಂತಂದರೆ ಅದನ್ನು ಮಾಡಿಸಿರ್ತಾರೆ. ಮಾಡಿಸಿದ ನಂತರ ಸುಮ್ಮನೆ ಆಗೋದಲ್ಲ. ಖಂಡಿತವಾಗ್ಲೂ ಈ ಒಂದು ಯೋಜನೆ ಹೋಯ್ತಲ್ವಾ ಅನ್ನೋ ಒಂದು ಫೀಲಿಂಗ್ ಏನು ಬೇಡ. ಖಂಡಿತವಾಗ್ಲೂ ಇವಾಗ ಹೋಗಿ ಯಾವುದಾದ್ರೂ ಮಂಗಳೂರನ್ನಾಗಿರ್ಬೋದು, ಬೆಂಗಳೂರನ್ನಾಗಿರ್ಬೋದು, ಅಥವಾ ಈ ಒಂದು ಸೇವಾ ಕೇಂದ್ರಗಳು ಏನಿದ್ದಾವೆ ಅಲ್ಲಿ ನೀವು ಹೋದರೆ ಆ ಒಂದು ಏನು ಗೃಹಲಕ್ಷ್ಮಿಗೆ ಅರ್ಜಿನ ತಗೊಳ್ತಾ ಇದ್ದಾರೆ ಇವಾಗಲೂ ಕೂಡ, ಆ ಒಂದು ಅರ್ಜಿನ ಹಾಕಿ. ಖಂಡಿತವಾಗ್ಲೂ ಎಲ್ರಿಗೂ ಕೂಡ ಬರುತ್ತೆ. ಯಾರು ಕೂಡ ಭಯಪಡುವಂಥ ಅವಶ್ಯಕತೆ ಇಲ್ಲ. ಈ ನಾಲ್ಕನೇ ಕಂತು ಕೂಡ ಇವಾಗ ಎರಡು ಇಪ್ಪತ್ತು ತಾರೀಕು ಮೇಲೆ, ಅಂದರೆ ಡಿಸೆಂಬರ್ ಇಪ್ಪತ್ತು ತಾರೀಕು ಮೇಲೆ ಎಲ್ರಿಗೂ ಕೂಡ ಬಿಡುಗಡೆ ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಅದನ್ನು ತುಂಬ ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ. ಯಾಕಂದರೆ ಎರಡು ಸಾವಿರ ರೂಪಾಯಿ ಹಣ ಅಂತಂದರೆ ಕೆಲವೊಬ್ಬರಿಗೆ ತುಂಬ ತುಂಬ ದೊಡ್ಡ ಅಮೌಂಟ್ ಆಗಿರುತ್ತೆ. ಅದಕ್ಕೋಸ್ಕರ ಈ ಮಾತನ್ನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆಯೇ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ, ಒಂದು ಒಳ್ಳೆ ವಿಷಯದ ಬಗ್ಗೆ ಮಾತಾಡೋಣ. ಧನ್ಯವಾದ ಸ್ನೇಹಿತರೆ.